ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಚಿತ್ರಕ್ಕೆ ನನಗೆ ಸಂಗೀತ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ಚಿತ್ರದ ಬಗ್ಗೆ ಏನು ಕಥಾ ಹಂದರ ಅಂತ ಎಲ್ಲ ನಮ್ಮ ಎಲ್ಲರೂ ಈಗಾಗಲೇ ಮಾತಾಡಿದ್ದಾರೆ. ಸೊ ನಾನು ನನ್ನ ಪಾತ್ರ ಏನು ಚಿತ್ರದಲ್ಲಿ ಅದನ್ನು ಮಾತಾಡ್ಬಿಡ್ತೀನಿ. ನಾನು ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕನ ಕೆಲಸ ಮಾಡಿದ್ದೀನಿ. ಈ ಚಿತ್ರದಲ್ಲಿ 3 ಹಾಡಿದೆ. ಅದರಲ್ಲಿ ನಾಗೇಂದ್ರ ಪ್ರಸಾದ್ ಸರ್ ಒಂದು ಹಾಡು ಬರೆದಿದ್ದಾರೆ. ಇನ್ನೊಂದು ನಮ್ಮ ಶಂಕರ್ ಸರ್ ನಿರ್ದೇಶಕರು ಅವರೊಂದು ಬರೆದಿದ್ದಾರೆ. ಇನ್ನೊಂದು ಸಣ್ಣ ಒಂದು ಬಿಟ್ ಸಾಂಗ್ ಇದೆ, ಕೊನೆಯಲ್ಲಿ ಬರುವಂತಹ ಒಂದು ಹಾಡು, ಅದನ್ನು ನಾನು ಬರೆದಿದ್ದೀನಿ. ಸೊ ಎಲ್ಲರೂ ಮಾತಾಡಿರೋದನ್ನ ನಾನು ಆ ಹಾಡನ್ನು ಒಂದು 4 ಲೈನ್ ಇದೆ, ಅದನ್ನು ಹಾಡಿ ನನ್ನ ಮಾತನ್ನು ಮುಗಿಸ್ಬಿಡ್ತೀನಿ.
ಸರ್, ಇವಾಗ ಪ್ರೆಸ್ ಮೀಟಲ್ಲಿ ಇದ್ದೀನಿ.
ಈ ಲೈಫೇ ನಿನ್ನ ಚಾಯ್ಸ್ ಅಲ್ಲ, ಯಾಮಾರಿದ್ರೆ ನೀನೇ ನಿಲ್ಲಲ್ಲ. ಓ ತಪ್ಪನ್ನು ಮಾಡೋರನ್ನು ತಡೆಯೋರು ಯಾರು ಇಲ್ಲಿ, ಹೇಳೋರು ಕೇಳೋರಿಲ್ಲ ರೀ. ನ್ಯಾಯಕ್ಕೆ ಜೀವ ಕೊಟ್ಟು ಅನ್ಯಾಯಕ್ಕೆ ಜೀವ ಚೆಲ್ಲೋ ಲೈನನ್ನ ತಿದ್ದೋರ್ ಯಾರಿಲ್ಲಿ. ಕನಸುಗಳ ಬೆನ್ನೇರಿ ಆಸೆಗಳ ಮೇಲೇರಿ ಹೋಗೋರ ರೆಕ್ಕೆ ರಕ್ಷಿಸಿ ಸತ್ಯದ ಹಾದಿಯ ಉಳಿಸೋರ್ ಯಾರಿಲ್ಲಿ.